ನಮಸ್ತೆ ಸ್ನೇಹಿತರೆ, ಇಂದು ನಾನು ಕೊಟ್ಟಿಯೂರು ದೇವಸ್ಥಾನದ ಒಂದು ಪುಟ್ಟ ಕಥೆಯನ್ನು ನಾನು ಹೇಳುತ್ತೇನೆ. ಕೊಟ್ಟಿಯೂರು ದೇವಸ್ಥಾನದ ಕಥೆಯು ದಕ್ಷಯಾಗ ಮತ್ತು ಸತೀದೇವಿಯ ಆತ್ಮಹತ್ಯೆಯೊಂದಿಗೆ ಸಂಬಂಧ ಹೊಂದಿದೆ. ಈ ದೇವಸ್ಥಾನವು ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿದೆ ಮತ್ತು ಇದು ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುತ್ತದೆ. ದಕ್ಷ ಮಹಾರಾಜನು ಯಜ್ಞವನ್ನು ಆಯೋಜಿಸಿದನು, ಆದರೆ ತನ್ನ ಅಳಿಯನಾದ ಶಿವನನ್ನು ಆಹ್ವಾನಿಸಲಿಲ್ಲ. ಸತೀದೇವಿಯು ತನ್ನ ತಂದೆಯ ಮನೆಯಲ್ಲಿ ನಡೆದ ಯಜ್ಞಕ್ಕೆ ಹೋದಳು ಮತ್ತು ಶಿವನಿಗೆ ಅವಮಾನವಾದ್ದರಿಂದ ಅಲ್ಲಿಯೇ ತನ್ನನ್ನು ತಾನು ದಹಿಸಿಕೊಂಡಳು. ಈ ಘಟನೆಯ ನಂತರ ಶಿವನು ರೋಷದಿಂದ ರುದ್ರತಾಂಡವವಾಡಿದನು ಮತ್ತು ಸತಿಯ ದೇಹವನ್ನು ಹೊತ್ತುಕೊಂಡು ಅಲೆದಾಡಿದನು. ವಿಷ್ಣು ಸತಿಯ ದೇಹವನ್ನು ಚೂರು ಚೂರಾಗಿ ತುಂಡು ಮಾಡಿದನು. ಅದು ಭೂಮಿಯ ಮೇಲೆ ಬಿದ್ದ ಸ್ಥಳಗಳು ಶಕ್ತಿಪೀಠಗಳೆಂದು ಪರಿಗಣಿಸಲ್ಪಟ್ಟವು. ಕೊಟ್ಟಿಯೂರು ಆ ಸ್ಥಳಗಳಲ್ಲಿ ಒಂದು ಎಂದು ನಂಬಲಾಗಿದೆ. ಕೊಟ್ಟಿಯೂರು ದೇವಸ್ಥಾನವು ವರ್ಷಕ್ಕೊಮ್ಮೆ ಮಾತ್ರ ತೆರೆಯುತ್ತದೆ ಮತ್ತು ಈ ಸಮಯದಲ್ಲಿ ವೈಶಾಖ ಮಹೋತ್ಸವವನ್ನು ಆಚರಿಸಲಾಗುತ್ತದೆ. ಈ ಹಬ್ಬವು ದಕ್ಷಯಾಗ ಮತ್ತು ಸತೀದೇವಿಯ ಘಟನೆಯನ್ನು ನೆನಪಿಸುತ್ತದೆ. ಕೊಟ್ಟಿಯೂರು ದೇವಸ್ಥಾನವು ಎರಡು ಭಾಗಗಳನ್ನು ಹೊಂದಿದೆ, ಇಕ್ಕರೆ ಕೊಟ್ಟಿಯೂರು ಮತ್ತು ಅಕ್ಕರೆ ಕೊಟ್ಟಿಯೂರು. ಇಕ್ಕರೆ ಕೊಟ್ಟಿಯೂರು ಶಾಶ್ವತ ದೇವಾಲಯವಾಗಿದ್ದು ವರ್ಷದುದ್ದಕ್ಕೂ ತೆರೆದಿರುತ್ತದೆ. ಅಕ್ಕರೆ ಕೊಟ್ಟಿಯೂರು ತಾತ್ಕಾಲಿಕ ದೇವಾಲಯವಾಗಿದ್ದು ವೈಶಾಖ ಮಹೋತ್ಸವದ ಸಮಯದಲ್ಲಿ ಮಾತ್ರ ತೆರೆಯುತ್ತದೆ. ಇದು ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ನೆಲೆಗೊಂಡಿದೆ ಮತ್ತು ನದಿಯ ಪಕ್ಕದಲ್ಲಿದೆ. ಕೊಟ್ಟಿಯೂರು ದೇವಸ್ಥಾನವು ತನ್ನ ಧಾರ್ಮಿಕ ಮಹತ್ವ ಮತ್ತು ನೈಸರ್ಗಿಕ ಸೌಂದರ್ಯಕ್ಕಾಗಿ ಹೆಸರುವಾಸಿಯಾಗಿದೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.